ನಮಸ್ಕಾರ ಸ್ನೇಹಿತರೆ, ಈ ಟೈಮಲ್ಲಿ ನಾವು ಹೆಚ್ಚು ತೊಗರಿ ಬೇಳೆಯನ್ನು ಬಳಸಲ್ಲ. ಯಾಕಂದರೆ ಹಸಿ ತೊಗರಿ ಕಾಳು ಸಿಗೋದ್ರಿಂದ ಈ ಅಡುಗೆಗಳನ್ನೇ ಹೆಚ್ಚು ಮಾಡ್ತೀವಿ. ಯಾಕಂದರೆ ಇವಾಗ ನಮಗಿದು ಒಳ್ಳೆ ರುಚಿ ಕೊಡುತ್ತೆ. ನಮ್ಮ ಕಾಲ ತಕ್ಕನಾಗಿ ಯಾವಾಗ ಏನೇನು ಸಿಗುತ್ತೋ ಅದನ್ನು ತಿಂದು ಎಂಜಾಯ್ ಮಾಡೋದು ನನ್ನ ಆಸೆ. ನಿಮ್ಮ ಆಸೆ ಏನು? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಇವಾಗ ತೊಗರಿ ಕಾಳನ್ನ ನಾನು ಬೇಯಿಸಿದ್ದೀನಿ. ಇವಾಗ ಬಸ್ಬಿಡ್ತೀನಿ ಸ್ನೇಹಿತರೆ. ಇದು ಬಸ್ಸಾರು ಮಾಡಲಿ, ಹುಳಿ ಮಾಡಲಿ, ಹೇಗೆ ಮಾಡಿದ್ರೂ ರುಚಿ ಕೊಡುತ್ತೆ ಸ್ನೇಹಿತರೆ. ಬಸ್ದಾಯಿತು. ಇವಾಗ ನಾನು ರುಬ್ಲಿಕ್ಕೆ ಅಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ ಇವಾಗ ಬೇಯಿಸಿಟ್ಕೊಂಡಿದ್ನಲ್ಲ, ಅದರ ಜೊತೆಯಲ್ಲಿ 4 ಹಣ್ಣು ಮೆಣಸಿನ್ಕಾಯಿ ಹಾಕಿದ್ದೆ. ಅದು ಬೆಂದಿರುವಂತಹ ಕಾಳು, ತೊಗರಿ ಕಾಳು ಬೆಂದಿರೋದೇ ಹಾಕಿದ್ರೆ ಸಾಕು. ಹುಣಸೆ ಹಣ್ಣು ಒಂದು ಗೋಲಿ ಗಾತ್ರ ಅನ್ಕೋಬಹುದು. ಇದಾದಮೇಲೆ ನಾನು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅದಾದ ನಂತರ ನಾನು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಹೆಚ್ಚಿಗೆ ಇದ್ದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಜೀರಿಗೆ ಆದಮೇಲೆ ಇವಾಗ ಮೆಣಸನ್ನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಎಲ್ಲ ಪದಾರ್ಥ ಹಾಕಾಯಿತು. ಈ ಕಡೆ ನಾನು ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ಕಾಳು ಒಗ್ಗರಣೆ ಕೊಡಬೇಕು. ಅದಕ್ಕೆ ಸ್ವಲ್ಪ ನಾನು ಸಾಸಿವೆ ಚಿಟಪಟ ಅನ್ನಬೇಕು. ನೋಡಿ, ಚಿಟಪಟ ಸ್ಟಾರ್ಟ್ ಆಯಿತು. ಇವಾಗ ನಾನು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಇದನ್ನು ರುಬ್ಕೊಂಬಂದ್ಬಿಡೋಣ. ಇದು ಕಾಳು ಬಸ್ತಿರ್ತೀವಲ್ಲ, ಆ ನೀರನ್ನು ಹಾಕಿದ್ರೆ ರುಚಿ ಹೆಚ್ಚು. ಹಾಗಾಗಿ ಆ ನೀರನ್ನು ಹಾಕ್ಕೊಂಡೆ. ಇಲ್ಲಿ ಕರಿಬೇವು ಸಹ ಹಾಕ್ಕೊಂಡಿದ್ದೀನಿ. ರುಬ್ಲಿಕ್ಕೆ ಕೊತ್ತಂಬರಿನೂ ಹಾಕ್ಕೊಂಡೆ. ಇವಾಗ ಚೆನ್ನಾಗಿ ಈರುಳ್ಳಿ ಬೆಂದಿದೆ ಸ್ನೇಹಿತರೆ. ನೋಡಿ, ಇಷ್ಟು ಮಟ್ಟಿಗೆ ಬೆಂದರೆ ಸಾಕು. ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಆ ಒಗ್ಗರಣೆನೇ ತೆಗೆದು ಈ ಬಸ್ತಿದ್ನಲ್ಲ ನೀರಿಗೆ, ಅದಕ್ಕೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ರುಬ್ಬಿದ್ದಂತಹ ಮಸಾಲೆನ ನಾನು ಈ ಒಗ್ಗರಣೆಗೆ ಸ್ವಲ್ಪ ಹಾಕ್ತೀನಿ. ರುಚಿನೇ ಬೇರೆ ಇರುತ್ತೆ ಸ್ನೇಹಿತರೆ. ನೀವು ರುಬ್ಬಿರೋಂತಹ ಮಸಾಲೆ ಸ್ವಲ್ಪ ಹಾಕಿ ನೋಡಿ. ಅದಾದ ನಂತರ ನಾನು ಈ ಮಸಾಲೆ ರುಬ್ಬಿರೋದು ಈ ಬಸ್ತಿರೋ ನೀರಿತ್ತಲ್ಲ, ಅದಕ್ಕೆ ಸೇರಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ನೀರು ಬೇಕಾದರೂ ನಾವು ಸೇರಿಸ್ಕೊಳ್ಬಹುದು. ಇವಾಗ ಸ್ವಲ್ಪ ಒಗ್ಗರಣೆಗೆ ಕೊತ್ತಂಬರಿ ಹಾಕಿದ್ದೀನಿ. ಈಗ ಬೆಂದಂತಹ ಕಾಳನ್ನು, ತೊಗರಿ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಕೊಬ್ಬರಿ ಬೇಕಾದರೂ ಯಾರಾದರೂ ಹಾಕ್ಕೊಳ್ಬಹುದು.
ತೆಂಗಿನಕಾಯಿ ತುರಿ ಹಾಕ್ಬೋದು, ಕೊಬ್ಬರಿ ಹಾಕ್ಬೋದು. ನಾನಿಲ್ಲಿ ಬೇಡ, ಇದ್ರದ್ದು ರುಚಿನೇ ಸವಿಯೋಣ ಅಂದ್ಬಿಟ್ಟು ನಾನು ಹಾಕಲಿಲ್ಲ ಸ್ನೇಹಿತರೆ. ಮತ್ತು ಇಲ್ಲಿ ಮಸಾಲೆ ಎಲ್ಲ ಕರಗಿಸಾಗಿದೆ. ಇದನ್ನು ಒಂದೇ ಒಂದು ಹುಕ್ಕು ಬರೋಷ್ಟು ಕುದಿಸಿದ್ರೆ ಸಾಕು. ಹೆಚ್ಚಿಗೆ ಕುದಿಸಿದ್ರೆ ರುಚಿ ಸಿಗಲ್ಲ ಸ್ನೇಹಿತರೆ. ಒಂದೇ ಒಂದು ಹುಕ್ಕು ನೋಡಿ. ಇವಾಗ ಮುದ್ದೆ, ಸಾರು, ಕಾಳು ರುಚಿಯೋ ರುಚಿ ಸ್ನೇಹಿತರೆ. ಈ ಅಡುಗೆ ನೀವು ಮಾಡಿ.